Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇದು ಸಮ್ಮರ್ ಟೈಮಲ್ಲಿ ಮಾತ್ರ ಗಿಡಗಳದ್ದು ಹೂವು ಬರೋದು ಅಲ್ಲ ಮಗನು?
ನಮ್ಮ ಸ್ಕೂಲ್ ಒಳಗೆ ಇಷ್ಟಿಷ್ಟು ಅಗಲ ಬಿಡುತ್ತೆ ಕೈ ಅಷ್ಟಾಗ್ಲ.
ಇದು ಪಾಟ್ ಅಲ್ವಾ, ಅದಕ್ಕೆ ಪಾಟಲ್ಲಿ ಈ ಥರ ಚಿಕ್ಕ ಚಿಕ್ಕದಾಗಿದೆ. ಇಲ್ಲಾಂದರೆ ನೆಲಕ್ಕೆ ಹಾಕಿದ್ರೆ ಎಲ್ಲ ದೊಡ್ಡದಾಗೆ ಬರ್ತವೆ. ರೀಪಾಟ್ ಮಾಡ್ಬೇಕು ಇವತ್ತು. ಇವತ್ತು ತೆಗ್ದಾಕ್ತೀನಿ ಇದೆಲ್ಲ. ಸಮ್ಮರ್ ಬಂದಮೇಲಲ್ಲ, ಮುಗಿದ್ಮೇಲೆ ತೆಗೀನ ಅಂತಿದ್ದೆ, ತೆಗಿತೀನಿ. ಇದೆಲ್ಲ ಹುಳಾಗಿದೆ ಮತ್ತು ಏನು ಚಿಗುರುತ್ತಲ್ಲ ಇದು.
ಅಪ್ಪ
ತಿಂಗೆ ಹುಷಾರಾಗಿರಿ ಪಾಟ್ ಕೆಳಗಡೆ.
ಇದು
ಅಮ್ಮ ಅಮ್ಮ ಏನು ನೀಟ್ ಕಟ್ ಮಾಡಿದ್ರು ಮತ್ತೆ ಚಿಗುರುತ್ತದು.
ಕರೆಕ್ಟ್. ಹಾಂ, ಚಿಗುರುತ್ತೆ ಮತ್ತು ಅದೇನಂತ ಏನೋ ಹೇಳೋ ಥರ ಪ್ಲ್ಯಾಂಟ್ ಬರ್ತಾ ಇಲ್ಲ. ಹಂಗಾಗಿ ಇವತ್ತು ರೀಪಾಟಿಂಗ್ ಕೆಲಸ ಇದೆ.
ಬೇರೆ ಬೇರೆದು ಹಾಕ್ತೀರಾ ಫ್ಲವರ್?
ಹ್ಞೂ,
ಅಮ್ಮ ದಾಸವಾಳದ ಹಾಕಿ, ಇನ್ನೊಂದು ಸ್ವಲ್ಪ ದಾಸವಾಳ.
ನಾನೇನೋ ದಾಸವಾಳ ಹಾಕಿರೋ ಹೂವನೇ ಬರಲ್ಲ ಕಣೋ ಮಗ, ಅದಕ್ಕೆ ಹಾಕಕ್ಕೆ ಬೇಜಾರು ನಂಗೆ.
ಕೆಳಗ್
ಅಮ್ಮ ನೀವು ಎಷ್ಟು
ಇನ್ನೇನು
ಬಿಡುತ್ತೆ.
ಹಾಕ್ತೀರ ಕೆಳಗಡೆ ಎಷ್ಟು ಬರ್ತಿರೋದು ಗೊತ್ತಾ?
ಅದು ಭೂಮಿಲಿ ಬರುತ್ತೆ ಕಣೋ, ಪಾಟಲ್ಲಿ ಬರಲ್ಲ ಮಗ.
ಮೋ ಮನೇಲೂ ಬರುತ್ತೆ, ನಮ್ಮ ಮನೇಲಿ ಬರಲ್ಲ. ಇನ್ನು
ಅಮ್ಮ ಗೊಬ್ಬರ ಹಾಕಿ ಎಲ್ಲ ಮೇಂಟೈನ್ ಮಾಡಬೇಕು. ಅಲ್ಲ ನೋಡಿ, ಆ ವಾಟರ್ ಮೆಲನ್ ಬಂದಿದೆ ಒಂದು.
ಹ್ಞೂ, ಕಿತ್ಕೊಂಡು ತಿನ್ನೋಣ ಬಿಡಪ್ಪ, ದೊಡ್ಡದಾಗಿ ಬೆಳುತ್ತೆ.
ಅಮ್ಮ ಅಮ್ಮ ನನ್ನ ವಾಟರ್ ಮೆಲನ್
ಅದು ಇಷ್ಟು ದಪ್ಪ ಆಗಕ್ಕೂ ಬಿಡಲ್ಲ ಪಾರಿವಾಳಗಳು, ತಿನ್ನಾಕುತ್ತೆಲ್ಲ.
ನಾನು ಲಾಸ್ಟ್ ಟೈಮ್ ನನ್ನ ಲಾಸ್ಟ್ ಟೈಮ್ ಇಷ್ಟು ಚಿಕ್ಕದಾಗಿತ್ತು ಫ್ರೆಂಡ್ಸ್, ಇಷ್ಟಾಗಿತ್ತು ಎಲ್ಲ ತಬಕ್ ಪುತಕ್ ಎಲ್ಲ ತಿಂದೋಯ್ತು ಪರಿವಾಳ.
ಏನು ಪುತುಕ್ ಪುತುಕ್ ಅಂತ.
ಹಾಟ್ ಎಲ್ಲ ತಿನ್ನೋದು ಪರಿವಾಳ.
ಓಕೆ, ಈಗ ಅವ್ರದ್ದೆಲ್ಲ ನೀರು ಹಾಕೋ ಕೆಲಸ. ಹುಡ್ರ, ಇದು ಒಣ ಕಸನೂ ಇದ್ರೆ ತಗೊಂಡು ಹೋಗ್ಬೇಕಿತ್ತು ಕಣೋ ಮಗ,
ಅರ್ಧ ಇರೋ
ನನ್ಗೆ ಎರಡು ಕೈ ಕುಳ್ಳದೆ ನನಗೆ.
ತೆಗ್ದಾಕ್ಬೇಕು.
ಚೆನ್ನಾಗಿ ಬರ್ತಿದೆ.
ಅಲ್ಲ ಇದು ತಗೊಳ್ಳೋ ಚಿಂಟು, ಕಸಕ್ಕೆ ಹಾಕೊಳ್ಳೋ ಈ ಥರ ಎಲ್ಲ ಕ ಹಾಂ, ಚೂರು ನೀಟಾಗಿ ಕ್ಲೀನ್ ಮಾಡಬೇಕು.
ಇಲ್ಲೆಲ್ಲ ಹಬ್ಬಿಟ್ಟಿದೆ
ಇದಂತೂ ನೀರು ಹಾಕಿದರೆ ಆಚೆನೇ ಬರ್ತಾ ಇದೆ, ಅದೆಲ್ಲ ತೆಗೆದು ಒಂಚೂರೆಲ್ಲ ಕ್ಲೀನ್ ಮಾಡಬೇಕು.
ಒಳಗಡೆ.
ಹಾಂ, ಇರೋ ಇದು
ಹೋಗ್ಬರ್ತೀನಿ.
ತಗೊಳ್ಳೋ.
ಹೇಗಿದೆ ಇವತ್ತಿನ ಡೇ ನೋಡೋಣ. ಇವತ್ತಿನ ಡೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ ಬನ್ನಿ. ಬೆಳಗ್ಗೆಯಿಂದಲೇ ಸೂರ್ಯ ಮುಖಕ್ಕೆ ಹೊಡಿತಾ ಇದೆ ಬೆಳಕು.
ಇದೇಂತಕ್ಕೆ ಸೈಡ್ ಇದೆ.
ಏನು ಬಾಲ್ ಇದೆ. ನಮ್ಮ ಮನೇಲಿರೋ ಗಿಡಗಳಿಗೂ ಸುಮಾರು ವರ್ಷನೇ ಆಯಿತು ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಗಿಡಗಳು ಹಾಳಾಗ್ತಾ ಇದೆ. ಮಿನಿಮಮ್ ಅವಕ್ಕೂ ಇಷ್ಟು ವರ್ಷ ಅಂತ ಏಜ್ ಇರುತ್ತೆ ಅನಿಸುತ್ತೆ. ಹಾಗಾಗಿ ಪಾಟಲ್ಲಿ ಎಷ್ಟು ದಿನ ಅವು ಇರೋದಕ್ಕೆ ಸಾಧ್ಯ. ಈ ನಡುವೆ ಅಂತೂ ಸಖತ್ತು ಹುಳಗಳಾಗ್ತಾ ಇದೆ. ನಾನು ಎಷ್ಟೇ ಔಷಧಿ ಹಾಕಿದರೂ ಅದು ಹೋಗ್ತಾ ಇಲ್ಲ. ಹಾಗಾಗಿ ಸುಮಾರು ಹಾಳಾಗಿರೋವಂಥದ್ದು, ಅಂದರೆ ಅಷ್ಟು ನೀಟಾಗಿ ಎಲೆ ಎಲ್ಲ ಇಲ್ಲದೆ ಇರೋವಂಥದ್ದನ್ನೆಲ್ಲ ತೆಗೆದಾಕ್ಬಿಟ್ಟು ಬೇರೆ ಹಾಕೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದಕ್ಕೆ ಚಿಂಟು ಹೇಳ್ತಾ ಇದ್ದಿದ್ದು, ಅಮ್ಮ ಹೂವಿನ ಗಿಡಗಳು ಹಾಕೋಣಮ್ಮ, ಅಮ್ಮ ಮನೇಲಿ ದಾಸವಾಳ ಗಿಡಗಳೆಲ್ಲ ಇದೆಯಲ್ಲ ಹಾಕೋಣ ಅಂತ. ನನಗೆ ಆಲ್ರೆಡಿ ಎಷ್ಟೋ ವ್ಯೂವರ್ಸ್ ಹೇಳಿದರು, ಸುಷ್ಮಾ ಒಂದು ಸ್ವಲ್ಪ ಹೂವಿನ ಗಿಡನೂ ಕೂಡ ಹಾಕ್ಕೊಳ್ಳಿ ಅಂತ. ನನಗೇನಂದರೆ ಹೂವಿನ ಗಿಡ ಹಾಕಿದಷ್ಟು ಹುಳ ಜಾಸ್ತಿ ಆಗುತ್ತೆ ಅಥವಾ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಹೂವಿನ ಗಿಡಗಳು. ಇವಾದರೆ ಶೋ ಪ್ಲ್ಯಾಂಟ್ಗಳು ಅಷ್ಟು ಕಷ್ಟ ಅಂತ ಅನಿಸಲ್ಲ ಅದು ಮೇಂಟೈನ್ ಮಾಡೋದು. ಹಾಗಾಗಿ ಅದನ್ನೇ ಜಾಸ್ತಿ ಆಗ್ತಾಯಿದೆ. ಬಟ್ ಈಗ ಚಿಂಟು ಯಾಕೋ ಕೇಳ್ತಾ ಇದ್ದಾನೆ ಹೂವಿನ ಗಿಡ ಹಾಕೋಣ ಅಂತ.
ನೋಡೋಣ ತರೋಣ ಅಂತ ಅಂದ್ಕೊತಾ ಇದ್ದೀನಿ. ದಿನಾ ಅಂದ್ಕೊಳ್ಳೋದು ಹೋಗೋಣ ಇವತ್ತು ಬೇಗ ಕೆಲಸ ಮುಗಿಸ್ಬಿಟ್ಟು ಹೋಗ್ತಾರೋಣ ಅಂತ, ಬಟ್ ಅದು ಏನೋ ಕಾಲನೇ ಕೂಡಿ ಬರ್ತಾ ಇಲ್ಲ. ಜೊತೆಗೆ ಇನ್ನೊಂದೇನೆಂದರೆ ಇವಾಗ ತಂದರೂ ಕೂಡ ವೇಸ್ಟ್ ಆಗುತ್ತೆ ಅಂತ ಒಂದು ಸರಿ ಯೋಚನೆ. ಯಾಕಂದರೆ ನಾ ರಜೆ ಬರುತ್ತೆ, ನಾವೇನಾದರೂ ಹೊರಗಡೆ ಹೋಗುವಂಥದ್ದು ಏನಾದರೂ ಪ್ಲ್ಯಾನಿಂಗ್ ಮಾಡಿದ್ರೆ ಗಿಡಕ್ಕೆ ನೀರು ನಮ್ಮ ವಾಚ್ಮನ್ ಭಯನೇ ಹಾಕಬೇಕು ಅವರು. ಕೆಲವೊಂದು ಟೈಮಲ್ಲಿ ಹಾಕ್ತಾರೆ, ಕೆಲವೊಂದು ಟೈಮಲ್ಲಿ ಹಾಕೋದಿಲ್ಲ. ಆ ಟೈಮಲ್ಲೆಲ್ಲ ಗಿಡ ಹಾಳಾಗುತ್ತೆ ಅಂತಲೂ ಒಂದು ಕಡೆ ಯೋಚನೆ. ಹಾಗಾಗಿ ಮಳೆಗಾಲದಲ್ಲಿ ಹಾಕೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಇನ್ನೂ ಏನೂ ಆ ಗಿಡಗಳ ಬಗ್ಗೆ ಪ್ಲ್ಯಾನಿಂಗ್ ಆಗಿಲ್ಲ. ಬಟ್ ದಿನಾ ಬೆಳಗ್ಗೆ ಹೊತ್ತು ಎದ್ದಾಗ ಫೀಲ್ ಆಗ್ತಾ ಇರುತ್ತೆ ಚೇಂಜ್ ಮಾಡೋಣ ಮಾಡೋಣ ಅಂತ. ಹಾಗಾಗಿ ಇನ್ನೂ ಅದೇ ಯೋಚನೆಯಲ್ಲಿದ್ದೀನಿ. ಫೈನಲಿ ಇವತ್ತು ತಿಂಡಿ ಬಂದು ಬೀಟ್ರೋಟ್ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇರುವಂಥದ್ದು. ಇವತ್ತು ಮಕ್ಕಳಿಗೆ ಎಕ್ಸಾಮ್ ಇದೆ, ಹಾಗಾಗಿ ಅವರು ಬೇಗ ರೆಡಿ ಆಗ್ತಾ ಇರ್ತಾರೆ. ಅವ್ರವ್ರ ಕೆಲಸ ಮುಗಿಸ್ಕೊಂಡವರು, ನಾನು ಕೂಡ ಮಾಡಬೇಕು. ತರಕಾರಿನೂ ಕೂಡ ಅಷ್ಟಾಗಿ ನಾನು ಈ ನಡುವೆ ತರ್ತಾನೇ ಇಲ್ಲ. ಮನೆ ಹತ್ರ ಬಂದಾಗ ಏನು ತರಕಾರಿ ಬರುತ್ತೆ ತಳ್ಳೋ ಗಾಡಿಯಲ್ಲಿ ಹಾಕೊಂಬರ್ತಾರೆ ನೋಡಿ, ಅವ್ರ ಹತ್ರನೇ ತೊಗೊಳ್ಳೋಂಥದ್ದಿರುತ್ತೆ. ಇಲ್ಲ ಅಂತಂದರೆ ನಾನೇನಾದರೂ ಹೊರಗಡೆ ಹೋದಾಗ ತೊಗೊಂಬರ್ತೀನಿ. ಜಾಸ್ತಿ ತರಕಾರಿನ ತೊಗೊಂಬಂದು ಇವಾಗ ನಾನು ಫ್ರಿಜ್ಜಲ್ಲೆಲ್ಲ ಇಟ್ಕೊತಾ ಇಲ್ಲ, ಆದಷ್ಟು ಫ್ರೆಶ್ಶಾಗೆ ತೊಗೊಂಬರೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಸ್ವಲ್ಪ ಸ್ವಲ್ಪನೇ ತರೋಂಥದ್ದಾಗಿದೆ. ಬಟ್ ಕೆಲವೊಂದು ಟೈಮಲ್ಲಿ ಅನಿಸುತ್ತೆ ಕೆಲಸಗಳೆಲ್ಲ ಜಾಸ್ತಿ ಆದಾಗ, ಕೆಲಸಗಳಿದ್ದಾಗ ಅಯ್ಯೋ ತರಕಾರಿಗಳಾದರೂ ತೊಗೊಂಬಂದು ಇಟ್ಕೊಂಬಿಟ್ಟಿದ್ರೆ ಆಗುತ್ತಲ್ಲ ಅಂತ. ನಮ್ಮ ಮನೇಲಿ ಯಾಕೋ ನಮ್ಮ ಮನೇಲಿ ನಡುವೆ ಜಾಸ್ತಿ ಬೈಯೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ನನಗೆ. ಏನೇ ಆದರೂ ಫ್ರೆಶ್ಶಾಗಿ ಅವಾಗ ಅವಾಗ ತೊಗೊಂಬಂದು ಮಾಡ್ಕೊ, ಒಂದೇ ಸರಿ ವಾರಕ್ಕೆ ಹದಿನೈದು ದಿನಕ್ಕೆಲ್ಲ ತಂದು ತುಂಬ್ಕೋಬೇಡ ಅಂತ. ಹಂಗಾಗಿ ಸ್ವಲ್ಪ ನನಗೂ ಹಿಂಸೆ ಅನಿಸುತ್ತೆ ಅಡುಗೆ ಮಾಡಬೇಕಾದ್ರೆ, ಏನು ಮಾಡೋದು ಏನು ಮಾಡೋದು ತರಕಾರಿ ಏನೂ ಇಲ್ವಲ್ಲ ಅಂತ. ಇದು ಇದು ಭಾನುವಾರ ಹೋದಾಗ ನಾನು ಬೀಟ್ರೋಟೆಲ್ಲ ತಂದಿದ್ದೆನಲ್ಲ, ಅದೇ ಬೀಟ್ರೋಟ್ ಇತ್ತು, ಅದನ್ನು ಪಲ್ಯ ಮಾಡಿಬಿಟ್ಟು ಅದು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಇನ್ನೊಂದು ಕಡೆ ನಮ್ಮ ಚಿಂಟು ಅವರು ಅವ್ರ ಬಾಕ್ಸಿಗೆ ಸ್ನ್ಯಾಕ್ಸ್ನ ರೆಡಿ ಮಾಡ್ಕೊಳ್ತಿದ್ದಾರೆ. ಯಾವಾಗಲೂ ಚೈತು ರೆಡಿ ಮಾಡ್ಕೊಳ್ಳೋದು, ಬಟ್ ಇವತ್ತು ಚಿಂಟು ಬಂದಿದ್ದಾನೆ. ಅದರಲ್ಲಿ ಏನು ಮಾಡಿದ್ದಾನೆ, ಫಸ್ಟು ಸ್ಟಾರ್ಟಿಂಗ್ ಅವನು ಆ ಸ್ಲೈಸ್ ಏನು ಮಾಡ್ಕೊಂಡಿದ್ದಾನೆ ಕೇಕು ಬಾಕ್ಸಿಗೆ ಇಟ್ಕೊಳ್ಳೋದಕ್ಕೆ, ಅವನಿಗೆ ಚೆನ್ನಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದಾನೆ. ನೆಕ್ಸ್ಟ್ ಇದು ಚೈತು ಬಾಕ್ಸಿಗೆ ರೆಡಿ ಮಾಡ್ತಿರೋದು. ಎಲ್ಲ ಅರ್ಧ ಅರ್ಧ ಪೀಸ್ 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 ಮಾಡಿ ಕಟ್ ಮಾಡಿ ಹಾಕ್ಬಿಟ್ಟಿದ್ದಾನೆ. ನಾನು ಅದು ಅಬ್ಸರ್ವೇ ಮಾಡಿಲ್ಲ. ಚೈತು ಅವಳು ಮಧ್ಯಾಹ್ನ ಸ್ಕೂಲಿಗೆ ಬಂದಮೇಲೆ ಅವಳು ಹೇಳಿದ್ದು, ಸ್ಕೂಲಿಂದ ಬಂದಮೇಲೆ ಯಾರಮ್ಮ ಆ ರೀತಿ ಕಟ್ ಮಾಡಿ ಹಾಕಿರೋದು, ಈ ಎಲ್ಲ ಪೀಸ್ ಪೀಸ್ ಆಗೋಗಿತ್ತು, ಅದೇನು ತೊಗೊಂಡು ತಿನ್ನೋಕ್ಕೆ ಆಗ್ತಿರ್ಲಿಲ್ಲ ಹಂಗಿತ್ತು ಅಂತ. ಚಿಂಟು ಅಂತ ಹೇಳಿದ್ದಕ್ಕೆ ಅವನಿಗೆ ಮಾತ್ರ ಕರೆಕ್ಟಾಗಿ ಮಾಡ್ಕೊಂಡಿದ್ದಾನೆ, ನನಗೆ ಹಿಂಗೆ ಮಾಡಿದ್ದಾನೆ ಅಂತ. ಅಂದರೆ ನಮ್ಮ ಮಕ್ಕಳಿಗೆ ಸ್ವಲ್ಪ ಸ್ನ್ಯಾಕ್ಸ್ ಟೈಮಿಂಗ್ಸ್ ಅಂತ ಸ್ಕೂಲಲ್ಲಿ ಕೊಡೋದ್ರಿಂದ ಎಕ್ಸಾಮ್ ಇದ್ದರೂ ಕೂಡ ಅವ್ರಿಗೇನಾದರೂ ಒಂದು ಕಳಿಸ್ತಾ ಇರಬೇಕಾಗತ್ತೆ. ಹಾಗಾಗಿ ನಮ್ಮ ಚಿಂಟು ಇವತ್ತು ಅವನಿಗೆ ಚೆನ್ನಾಗಿ ಮಾಡಿಕೊಂಡು ಚೈತುಗೆ ಆ ರೀತಿ ಕಟ್ ಮಾಡಿ ಎಲ್ಲ ಪೀಸ್ ಪೀಸ್ ಮಾಡಿ ಹಾಕಿದ್ದ ಫೈನಲಿ. ಈಗ ನಾನು ಇಲ್ಲಿ ಒಂದು ಕಡೆ ಬೀಟ್ರೋಟ್ ಪಲ್ಯ ರೆಡಿ ಮಾಡ್ಕೊತಿದ್ದೀನಿ. ಚಾಪರ್ ಇರೋದ್ರಿಂದ ಒಂಥರ ಈಸಿ ನನಗೆ, ಏನು ಕಷ್ಟ ಅಂತ ಅನಿಸೋದಿಲ್ಲ ಯಾವುದನ್ನೇ ಆದರೂ ಮಾಡಬೇಕಾದ್ರೂ. ಹಬ್ಬದ ಟೈಮಲ್ಲೂ ನಾನು ಸೌತೆಕಾಯಿ ಎಲ್ಲನೂ ಕೂಡ ಕೋಸಂಬರಿಗೆ ಇದರಲ್ಲೇ ಕಟ್ ಮಾಡ್ಕೊಳ್ತೀನಿ. ಬಟ್ ಈ ಸರಿ ಹಬ್ಬದಲ್ಲಿ ಚೈತು ಅಮ್ಮ ನಾನೇ ಮಾಡ್ತೀನಿ ಸಣ್ಣದಾಗಿ ಅಂತ ಹೇಳಿ ಕೂತ್ಕೊಂಡು ಚೈತುನೇ ಮಾಡಿದ್ಲು. ಹಾಗಾಗಿ ನಾನು ಜಾಸ್ತಿ ಏನು ಇದನ್ನು ಯೂಸ್ ಮಾಡಿಲ್ಲ. ಇದು ಯೂಸ್ ಮಾಡ್ತೀವಿ ಅಂದರೆ ಟಕ ಟಕ ಅಂತ ಕೆಲಸ ಮುಗ್ದೋಗ್ಬಿಡುತ್ತೆ. ಕೆಲವೊಂದು ಅಡುಗೆ ಮನೇಲಿ ಕೆಲಸಗಳು ಬೇಗ ಆಗಬೇಕು ಅಂದರೆ ಈಸಿ ಆಗಿರುವಂಥದ್ದು ನಾವು ಏನು ಅಂತ ಕಲ್ತ್ಕೋಬೇಕು ಮಾಡೋದು ಹೇಗೆ ಅಂತ. ಜೊತೆಗೆ ಅದಕ್ಕೆ ಬೇಕಾಗಿರೋಂಥ ವಸ್ತುಗಳ್ನು ಹಾಗೆ ಇಟ್ಕೊಂಡ್ರೆ ಬೇಗ ಬೇಗ ಆಗುತ್ತೆ. ಈಗ ಒಂದು ಕಡೆ ಪಲ್ಯಗೂ ಕೂಡ ಇಟ್ಟು ಒಂದೊಂದು ಕಡೆ ಕರ್ಬೂಜ ಹಣ್ಣಿಂದು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಯಾಕಂದರೆ ಹೊರಗಡೆ ಈಗ ಎಷ್ಟು ಬಿಸಿಲಿದೆ ಅಂದರೆ ಆದಷ್ಟು ತಂಪಾಗಿರುವಂಥದ್ದನ್ನು ಏನಾದರೂ ಒಂದು ಕುಡಿತಾ ಇದ್ದರೆ ಸ್ವಲ್ಪ ದೇಹಕ್ಕೂ ತಂಪಾಗಿರುತ್ತೆ. ಹಾಗಾಗಿ ಅದೇ ಚಾಪರ್ ಏನು ಬೀಟ್ರೋಟ್ ಪಲ್ಯಗೆ ನಾನು ಬೀಟ್ರೋಟ್ನ ಹಚ್ಚಿಟ್ಕೊಂಡಿದ್ದೆ, ಅದೇ ಚಾಪರಲ್ಲೇ ಕಲ ಇದು ಕರ್ಬೂಜ ಹಣ್ಣನ್ನು ಕೂಡ ಕಟ್ ಮಾಡಿ ಹಾಕಿ ಸಣ್ಣದಾಗಿ ಆಗುತ್ತೆ. ಅದರಲ್ಲೂ ಕೂಡ ಸಣ್ಣ ಸಣ್ಣದಾಗಿ ಫುಲ್ಲು ಒಳ್ಳೆ ಚಾಪ್ ಆಗುತ್ತೆ. ಚಾಪ್ ಆದಮೇಲೆ ಇವಾಗ ಹಾಲು ಹಾಕ್ತೆ ಅದಕ್ಕೆ ನಾನು. ಹಾಲು ಹಾಕ್ಬಿಟ್ಟು ಸ್ವಲ್ಪ ಬೆಲ್ಲದ ಸಿರಪ್ ಹಾಕಿದ್ದೀನಿ. ಇಲ್ಲ ಅಂತಂದರೆ ಅದು ಟೇಸ್ಟ್ ಅಷ್ಟು ಕೊಡೋದಿಲ್ಲ. ನಮಗೇನ ಹಾಗೆ ಕುಡಿದೀವಿ ನಾವು ನಮ್ಮ ಮನೆಯವರು, ಬಟ್ ನಮ್ಮ ಮಕ್ಕಳಿಗೆ ಸ್ವಲ್ಪ ಸ್ವೀಟ್ ಬೇಕು ಅಂತ ಅಂತಾರೆ. ಹಾಗಾಗಿ ನಾನಿಲ್ಲಿ ಬೆಲ್ಲನ ಆ್ಯಡ್ ಮಾಡ್ತೀನಿ. ಫೈನಲಿ ಇವಾಗ ನಮ್ಮ ಮೂರು ಜನಕ್ಕೂ ಸ್ಮಾಲ್ ಸ್ಮಾಲ್ ಕಪ್ಪು, ನಮ್ಮ ಮನೆಯವ್ರಿಗೆ ಮಾತ್ರ ದೊಡ್ಡದಾಗಿ ಕೊಡ್ತಾಯಿದ್ದೀನಿ ದೊಡ್ಡ ಕಪ್ಪಲ್ಲಿ. ಯಾಕಂದರೆ ಅವರು ವಾಕಿಂಗ್ ಹೋಗಿ ಬರೋದ್ರಿಂದ ಸ್ವಲ್ಪ ಬಾಡಿ ಸ್ಟ್ರೆಂತ್ ಬೇಕಲ್ವ, ಹಾಗಾಗಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಅವ್ರಿಗೆ ಕೊಡ್ತೀನಿ.
ಯಾರು ಕಣ್ಣು ಹಿಡ್ದಿಲ್ಲ ಇನ್ನು. ಆಯ್ತು ಕೊಡು, ನನಗೇನಿಲ್ಲ, ನಂಗೇನು ಹೊಟ್ಟೆ ಉರಿ ಇಲ್ಲ.
ಮತ್ತೆ ಕಾಪಿ ಕ್ಯಾಟ್.
I I don't have.
ಹೊಟ್ಟೆ ಉರಿಲ್ಲ, ಕಾಪಿ ಕ್ಯಾಟ್ ಅಲ್ವಾ?
ಹೌದು ಹೌದು, ಸರಿಯಾಗಿ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಹಾಕ್ಬೇಕಾ ಪಾಲಿಶ್ನ?
ಕನ್ಫ್ಯೂಸ್ ಆಗ್ತಿದ್ಯಾ?
ಎಂದ ಹಾಕ್ತಿದ್ದಿದ್ದು ಫಸ್ಟು. ಹ್ಞೂ,
ಹೋಯ್ತದು ಮುಗ್ದಿಂದದು ಹಾಂ ಮುಗ್ದೋಗುತ್ತದು.
ಇನ್ನೊಂದು ಸ್ವಲ್ಪ ಬಂದರೆ ನಮ್ಮ ಅಮ್ಮನಿಗಿಂತ ಟಾಲ್ ಆಗ್ಬಿಡ್ತೀನಿ.
ಚೆನ್ನಾಗಿ ಓದಿ ಆಯಿತಾ, ಎಲ್ಲ ತಿಳ್ಕೊಂಡ್ರಾ?
ಹಾಂ.
ಹ್ಞೂ, ಮರ್ತದೆ. ದಮ್ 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 ಎಸ್ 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 ದಮ್ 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 ದಮ್.
ಮಕ್ಕಳು ಹೋಗಿದ ನಂತರ ನಾನು ಸ್ವಲ್ಪ ಕೂತಿದ್ದು, ಆಮೇಲೆ ತಿಂಡಿ ತಿಂದು ನಂತರ ಜ್ಯೂಸ್ ಎಲ್ಲನೂ ಕೂಡ ಮಕ್ಕಳು ಹೋಗ್ಬೇಕಾದ್ರೆ ಕುಡ್ದಿದ್ದೆ. ಇವತ್ತು ಚಪಾತಿ ಆಗಿರೋದ್ರಿಂದ ಬ್ರೇಕ್ಫಾಸ್ಟ್ ಚಪಾತಿನೇ ಆಗಿರುತ್ತೆ. ತಿಂದಾದಮೇಲೆ ಈಗ ಕೂತ್ಕೊಂಡು ಒಂದಷ್ಟು ಬೆಳ್ಳುಳ್ಳಿನ ನೆನೆಸಿಟ್ಟಿದ್ದೆ ಹಿಂದಿನ ದಿನ ರಾತ್ರಿ. ಯಾಕಂದರೆ ನನಗೆ ಅಡುಗೆ ಮಾಡಬೇಕಾದ್ರೆ ಬೆಳ್ಳುಳ್ಳಿನ ಬಿಡಿಸಿಟ್ಟಿದ್ದೆ ನಾನು ಬೆಳ್ಳುಳ್ಳಿನ ಒಗ್ಗರಣೆ ಹಾಕುವಂಥದ್ದಿರುತ್ತೆ, ಇಲ್ಲ ಸಾಂಬಾರಿಗೆ ಹಾಕೋದಿರುತ್ತೆ. ಇಲ್ಲ ಅಂತಂದರೆ ನಾನು ನಿಜ ಬೆಳ್ಳುಳ್ಳಿನೇ ಯೂಸ್ ಮಾಡಲ್ಲ, ತಂದಿದ್ದು ಇಟ್ಟಿರ್ತವೆ ಹಾಳಾಗ್ತಿರುತ್ತೆ ಹೊರತು ನಾನು ಯೂಸ್ ಮಾಡೋಕ್ಕೆ ಹೋಗಿರಲ್ಲ. ಹಾಗಾಗಿ ಇವತ್ತು ಕೂತ್ಕೊಂಡು ನಾನಿಲ್ಲಿ ಬೆಳ್ಳುಳ್ಳಿನ ಫಸ್ಟು ಬಿಡಿಸ್ಕೊಳ್ಳೋಣ ಅಂಥೇಳಿ ಹಿಂದಿನ ದಿನ ರಾತ್ರಿ ಪೂರ್ತಿ ಅದನ್ನು ನೆನೆಸಿಟ್ಟಿದ್ದೆ. ನೆನೆಸಿಟ್ಟು ಬೆಳಗ್ಗೆ ಹೊತ್ತು ಬೇಗ ಬಿಡಿಸ್ಬೋದಲ್ಲ ಅಂತ. ಇನ್ನೊಂದು ಕಡೆ ನಮ್ಮ ಮನೆಯವ್ರಿಗೂ ಕೂಡ ಒಂದು ಕೆಲಸ ಕೊಟ್ಟಿದ್ದೆ, ಅಂದರೆ ಖರ್ಜೂರ ಬಿಡಿಸೋದು. ಮಾಲ್ಟ್ ಪೌಡರ್ಗೆ ಪ್ರಿಪೇರ್ ಮಾಡ್ಕೋಬೇಕಾಗಿತ್ತು, ಹಾಗಾಗಿ ಅವ್ರಿಗೆ ಖರ್ಜೂರ ಬಿಡಿಸೋದು ಕೊಟ್ಟಿದ್ದೆ.
ಟೈಮ್ ಬಂದು ಕರೆಕ್ಟಾಗಿ ಹೇಳಬೇಕಂದ್ರೆ ಒಂದು ಹತ್ತಾಯಿತು. ನಾನು ಒಂದು ಹನ್ನೊಂದುವರೆವರೆಗೂ ಕೂತ್ಕೊಂಡು ಬೆಳ್ಳುಳ್ಳಿ ಬಿಡಿಸಿದೆ. ಇಷ್ಟೇ ಬಿಡಿಸಿರೋದು ಬೆಳ್ಳುಳ್ಳಿ, ಇನ್ನೂ ಇಷ್ಟಿದೆ. ಹನ್ನೊಂದುವರೆವರೆಗೂ ಬಿಡಿಸ್ಬಿಟ್ಟು ಆಮೇಲೆ ಕ ಹೋಗಿ ವೀಡಿಯೋ ಎಡಿಟಿಂಗ್ ಇತ್ತು, ವೀಡಿಯೋ ಅಪ್ಲೋಡ್ ಮಾಡೋದಿತ್ತು, ಅದೆಲ್ಲನೂ ಕೂಡ ಮಾಡ್ಕೊಂಡು ಕೂತ್ಕೊಂಡೆ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಅಂದರೆ ಡ್ರೈ ಡೇಟ್ಸ್ ಖರ್ಜೂರ ಬೀಜ ತೆಗಿಯೋಕ್ಕೆ ಕೊಟ್ಟಿದ್ದೆ. ಪಾಪ ಅವರು ಇಷ್ಟೊತ್ತವರೆಗೂ ಕೂತ್ಕೊಂಡು ಎಲ್ಲ ಬಿಡಿಸಿದ್ದಾರೆ. ಇದು ಬಂದು ಮಾಲ್ಟಿಗೆನೆ ಬೀಜ ಎಲ್ಲ ತೆಗೆದು ಪ್ರತಿಯೊಂದು ಚೆಕ್ ಮಾಡಿ ನೀಟಾಗಿ ನೋಡಿ ಆ ನಂತರ ಇದು ಮಾಲ್ಟಿಗೆ ಹೋಗುವಂಥದ್ದು. ಹಾಗಾಗಿ ಡೇಟ್ಸ್ ಬಿಡ್ಸಕ್ಕೆ ಕೂತಿದ್ರು, ಇನ್ನೊಂದಿಷ್ಟಿದೆ, ಸ್ವಲ್ಪ ಇದೆ ಇನ್ನು. ಇದನ್ನು ಕೂಡ ಅವ್ರು ಬಿಡಿಸ್ಬೇಕು. ಬಿಡಿಸಿದ ಮೇಲೆ ಮಾಲ್ಟ್ಗೆ ಹೋಗುತ್ತೆ. ಹೀಗೆ ಎಲ್ಲ ಕೆಲಸಗಳು ಆಗ್ತಾ ಇರುತ್ತೆ. ಈಗ ದಿನ ಒಟ್ಟಿನಲ್ಲಿ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ ಫ್ರೆಂಡ್ಸ್. ಇಂಥ ಕೆಲಸ ಇಲ್ಲ ಇವತ್ತು ಆರಾಮಾಗಿದ್ದೀನಿ ಅಂತ ದಿನ ಭಾನುವಾರ ಏನೋ ಅಂದ್ಕೊಳ್ತೀನಿ, ಅಥವಾ ಕೆಲವು ಟೈಮಲ್ಲಿ ಆ ದಿನನೂ ಕೆಲಸ ಇರುತ್ತೆ. ಸಮ್ ಟೈಮ್ಸ್ ಈ ಥರ ಏನಾದರೂ ಒಂದೊಂದು ಇದ್ದೇ ಇರುತ್ತೆ. ಇವತ್ತೆಲ್ಲ ಬಿಡಿಸಿ ರೆಡಿ ಇಟ್ಕೊಂಡ್ರೆ ನಾಳೆ ಪ್ರಿಪೇರ್ಗೆ ಮಾಡೋದು, ಪ್ರಿಪೇರ್ ಮಾಡೋದು. ಸ್ವಲ್ಪ ಇದೆ, ಅವರು ಅದು ಬಂದು ಬಿಡಿಸ್ಬೇಕು. ಇನ್ನೂ ಅಡುಗೆ ಮಾಡಿಲ್ಲ ನಾನು. ನನ್ನ ಮಗ ಬೇರೆ ಬೆಳಗ್ಗೆನೇ ಹೇಳೋಗಿದ್ದ, ಅಮ್ಮ ಇವತ್ತು ಉಪ್ಸಾರು ಮಾಡಿ ಮಾ, ಪ್ಲೀಸ್ ಉಪ್ಸಾರು ಮಾಡಿ ಅಂತ. ನೆನ್ನೆ ನನಗೆ ಮಾಲ್ಟ್ ಪೌಡರ್ದು ಕೆಲಸ ಇತ್ತು ನಿನ್ನೆ ಮೊನ್ನೆ ಎಲ್ಲ, ಹಾಗಾಗಿ ಅಮ್ಮನೇ ನಿನ್ನೆ ಸಾಂಬಾರು ಕಳಿಸಿದ್ರು. ಮೊಸೊಪ್ಪು ನನ್ನ ಮಕ್ಳಿಗೆ ತುಂಬ ಇಷ್ಟ ಮೊಸೊಪ್ಪು. ಅಮ್ಮ ಮಾಡೋ ಮೊಸೊಪ್ಪು ಎಲ್ಲ ರುಬ್ಬಿಟ್ಟು ಮಾಡ್ತಾರಮ್ಮ. ನಾವಂದರೆ ಮಸ್ತ್ ಬಿಟ್ಟು ಮಾಡ್ತೀನಿ, ನಮ್ಮ ಮನೆಯವ್ರಿಗೆ ಮಸ್ತ್ ಬಿಟ್ಟು ಮಾಡೋದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಮಸ್ತ್ ಮಾಡ್ತೀನಿ ನಾನು, ಅಮ್ಮ ರುಬ್ಬ ಮಾಡ್ತಾರೆ. ಮೊಸೊಪ್ಪು ಕಳಿಸಿದ್ರು ಅಮ್ಮನೇ, ಮೊಸೊಪ್ಪು ಮಾಡಿ ಮುದ್ದೆ ಮಾಡಿ ಎಲ್ಲ ಕಳಿಸಿದ್ರು. ನಾನು ಬರೀ ರೈಸ್ ಮಾಡ್ಕೊಂಡಿದ್ದೆ, ಅದೇ ಸಾಂಬಾರು ಇದೆ ಈಗಲೂ ಕೂಡ. ಅದಕ್ಕೆ ಈಗ ನಮ್ಮ ಚಿಂಟು ಬೇರೆ ಅಮ್ಮ ಉಪ್ಸಾರು ಮಾಡಿ ಅಂತ ಹೇಳಿದ್ದಾನೆ. ಯೋಚನೆ ಮಾಡ್ತಾ ಇದ್ದೀನಿ.
ಇದು ಒಳ್ಳೆ ಹೆಸರು ಚಾನಲ್.
ಚಾಕು ಕೊಡು.
ರಾಹುಲ
ಅವನೇ ಆಡ್ತಿದ್ದಾನ ಅದು ಯಾವ್ದೋ ಹಾಡು, ರಾತ್ರಿನೂ ಆಡ್ತಿದ್ದ.
ರಾಹುಲ ಅಲ್ಲಾಡ್ಸ್ಬಾರಪ್ಪ.
ಕರಿಮಣಿ ಮಾಲೀಕ ನೀನಲ್ಲ ಅನ್ನೋದಕ್ಕೆ ಅದಕ್ಕೂ.
ಅಲ್ಲ, ಅದೇ ತರ ಏನೋ ಸಂಘ ಬುಲ್ಲು ಅನ್ಕೊಂಡು.
ತಮಿಳ್ ತಮಿಳ್ನಾಡು ಯಾವ್ದೋ ಒಂದು ಫೇಮಸ್ ಆಗಿದೆ, ಆ ಥರ ಒಂದು ಪೇಪರಲ್ಲಿ ಕೊಟ್ಟವ್ರು ಇವತ್ತು.
ಚಿಂಟು, ಕಬಾಬ್ ಬೇಕಾ ಬೇಡ?
ನಂಗೆ ಚಿಕನ್ ಕಬಾಬ್ ಬೇಕು.
ಬೆಳ್ಳುಳ್ಳಿ ಕಬಾಬ್ ತಿಂದೆ.
ಹಂಗಾರೆ ಬೆಳ್ಳುಳ್ಳಿ, ಬರೀ ಬೆಳ್ಳುಳ್ಳಿ ಹಾಕೊಡ ನನ್ನ ಮಗನ್ ಕಬಾಬ್ ಹಾಕಿ.
ಆಯ್ತು, ಬೆಳ್ಳುಳ್ಳಿ ಕಬಾಬೇ ಕೊಡಿ, ನಂಗೇನಿಲ್ಲ.
ಇವ್ನಿಗೆ ಬೆಳ್ಳುಳ್ಳಿ ಕಬಾಬ್ ಅಂತ ಹೇಳ್ತಾನೆ ಗೊತ್ತಿಲ್ಲ.
ಬೆಳ್ಳುಳ್ಳಿ ಬಿಡಿಸಿದವ್ರಿಗೆ ಚಿಕನ್ ಕಬಾಬ್ ಬೇಕಂದರೆ ಬೆಳ್ಳುಳ್ಳಿ ಪೇಸ್ಟ್ ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಕಬಾಬ್ ಮಾಡೋಕ್ಕಾಗೋದೇ ಇಲ್ಲ.
ಬೆಳ್ಳುಳ್ಳಿ ಹಚ್ಚಾಕ್ತಾರೆ ಬೆಳ್ಳುಳ್ಳಿ ಕಬಾಬ್ಗೆ.
Thank you.
ಯಾರಿಗೆ ಗೊತ್ತ, ನಾನು ಮಾಡೇ ಇಲ್ಲ ಒಂದ್ಸರಿನೂ ಬೆಳ್ಳುಳ್ಳಿ ಕಬಾಬ್.
ಏ ಟಿವಿಲ್ ಹಾಕು ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಮಾಡೋಣ, ಬೆಳ್ಳುಳ್ಳಿ ಕಬಾಬ್ ಅಲ್ಲ ಚಿಂಟು.
ಇರಿ, ಯೂಟ್ಯೂಬಲ್ಲಿ ಹಾಕ್ತೀನಿ ಬೆಳ್ಳುಳ್ಳಿ ಕಬಾಬ್.
<laughs> ನಾನು ವಾಗ್ನೆ ಬಿಡ್ಸು, ಬೆಳ್ಳುಳ್ಳಿ ಬಿಡ್ಸ್ ಬರೋದೇ ಬಿಡಿಸ್ದೆ
ಬಿಡಿಸೋದು
ನಂಗೆ ಬೆಳ್ಳುಳ್ಳಿ ಬಿಡ್ಸಕ್ ಬರಲ್ಲ ಬರಲ್ಲ. ನಾನು ಎಷ್ಟು ಸತಿ ಹೇಳಿದ್ದೀನಿ ಬೆಳ್ಳುಳ್ಳಿ ಬಿಡ್ಸಕ್ ಬರಲ್ಲ ನನಗೆ.
ಈಗ ಅಮ್ಮಂಗೂ ಅಡುಗೆ ಮಾಡಕ್ ಬರಲ್ಲ, ಅದರಲ್ಲೂ ಎಸ್ಪೆಷಲಿ ಚಿಕನ್ ಮಟನ್ ಮಾಡಕ್ ಬರೋದೇ ಇಲ್ಲ. ಅದೇ ಸತಿ ಹೇಳ್ಬೇಕು.
ಅಷ್ಟೇ.
ಹಲೋ
ಗಾರ್ಲಿಕ್ ಕಬಾಬ್
ಹಲೋ, ಏ ಎಲ್ರಿ ಇದ್ದೀರಾ ಸಾಹೇಬ್ರೆ?
ನಾನು ಬೆಳ್ಳುಳ್ಳಿ ಕಬಾಬ್
ಕೋಳಿ ಹಾಕ್ಸ್ಕೊಂಬರ್ರಿ ಕಬಾಬ್ ಪೀಸ್ ಹೊಡ್ಕೊಂಡು. ಹಾಂ ಹ್ಞೂ ಹ್ಞೂ ಮಾಡಿ ತಿನ್ನೋ. ನಿನ್ಗೆ ಐತಿ ಇವತ್ತು ಬೇಕು, ನಿನ್ನ ಹಠಕ್ಕೆ ತರಿಸ್ತಾ ಇರೋದಕ್ಕೆ.
ನಾನು ತಿಂತೀನಿ ಪ್ಲೀಸ್. ನಾನೇನು
ಹಾಕೋ.
ನಮ್ಮ ಮನೇಲಿರೋ ರಾಹುಲ ಇವರೇನೆ. ಅವರಪ್ಪ ಇವಾಗ ಇದೊಂದು ಟ್ರೆಂಡ್ ಬಂದಮೇಲೆ ಎಲ್ಲ ಕಡೆ ರಾಹುಲ ರಾಹುಲ್ ಅನ್ನೋದಕ್ಕೆ ಶುರು ಆದಮೇಲೆ ನಮ್ಮನೇಲಿ ಚಿಂಟುನು ಕೂಡ ರಾಹುಲ್ ಅಂತೇಳಿ ಕರೆಯೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಏನಾದರೂ ಒಂದು ಮಾತಾಡಬೇಕು, ಏನಾದರೂ ಹೇಳಬೇಕು ಅಂದರೆ ರಾಹುಲ್ ಅಂತ ಕರೀತಾ ಇರ್ತಾರೆ. ಇದೊಂಥರ ಟ್ರೆಂಡಿಂಗ್ ಏನಿರುತ್ತೋ ಅದನ್ನು ಜಾಸ್ತಿ ಮನೇಲಿ ಎಲ್ಲರೂ ಕೂಡ ಯೂಸ್ ಮಾಡ್ತಾರಲ್ಲ, ಹಾಗೆ ನಾವು ಕೂಡ ಇವತ್ತು ಏನೋ ಸುಮ್ಮನೆ ಹಾಗೆ ಮಾತಾಡ್ತಾ ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದಕ್ಕಿದ್ದಂಗೆ ಚಂದ್ರಣ್ಣವ್ರು ನೆನಪಾಗ್ಬಿಟ್ರು, ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂತ. ಬಟ್ ನಾನು ನಾರ್ಮಲ್ ಕಬಾಬೇ ಮಾಡಿದ್ದು, ಹೆಸರು ಮಾತ್ರ ಬೆಳ್ಳುಳ್ಳಿ ಕಬಾಬ್ ಅಂತ ಅಂದ್ಕೊಂಡು ಮನೇಲಿ ಮಗನ ಜೊತೆ ರೇಗಿಸ್ಕೊಂಡು ಜೊತೆಗೆ ಒಂದಷ್ಟು ಹೊತ್ತು ಕೂತಿದ್ದು, ಸುಸ್ತಾಗಿ ಜ್ಯೂಸ್ ಎಲ್ಲ ಕುಡಿದು ಆ ನಂತರ ನಾನು ಕೂಡ ಅಡುಗೆ ಮಾಡೋಕ್ಕೆ ಬಂದೆ. ನಮಗೆ ನಮ್ಮ ಮನೆಯವ್ರು ಫೋನ್ ಮಾಡಿ ಹೇಳಿದ ತಕ್ಷಣ ನಾನ್ ವೆಜ್ ತಂದು ಕೊಡ್ತಾರೆ, ತಂದುಕೊಟ್ರು. ತಂದಮೇಲೆ ನನ್ನ ಕೆಲಸ ಪೂರ್ತಿ ಕಂಪ್ಲೀಟ್, ಕಿಚನ್ ಕೆಲಸನೇ ಆಯಿತು. ಇದು ಬಂದು ನಂದು ಹೋಮ್ ಮೇಡ್ ಕಬಾಬ್ ಪೌಡರು. ಕೆಲವೊಂದು ಟೈಮಲ್ಲಿ ಏನಂತಂದರೆ ಹೋ ರೆಡಿಮೇಡ್ ತೊಗೊಂಬಂದ್ಬಿಡ್ತೀನಿ. ಏನಾದರೂ ಅಕಸ್ಮಾತ್ ಮನೇಲೇ ಎಲ್ಲ ಐಟಮ್ ಇದೆ ಅಂತಂದರೆ ನಾನೇ ಹೋಮ್ ಮೇಡ್ ಮಾಡ್ಕೊಳ್ತೀನಿ. ತುಂಬ ಸಿಂಪಲ್, ಏನಿಲ್ಲ, ಜಸ್ಟ್ ಕಾರ್ನ್ಫ್ಲೋರು ಮತ್ತು ಕಡಲೆ ಹಿಟ್ಟು, ಹಾಗೆ ಸ್ವಲ್ಪ ಮೈದಾ ಹಾಕಿಬಿಟ್ಟು ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಷ್ಟನ್ನೆಲ್ಲ ಕೂಡ ಪೇಸ್ಟ್ ಮಾಡಿಕೊಂಡು ಹಾಕ್ಕೊಳ್ಳೋಂಥದ್ದು ಅಷ್ಟೇ, ಇನ್ನೇನಿಲ್ಲ. ಮೊಟ್ಟೆ ಬೇಕು ಅಂದರೆ ನೀವು ಹಾಕೋಬೋದು. ಕಾರ್ನ್ಫ್ಲೋರ್ ಸ್ವಲ್ಪ ಜಾಸ್ತಿ ಹಾಕಿದರೆ ಮೊಟ್ಟೆನ ಕೂಡ ಸ್ಕಿಪ್ ಮಾಡ್ಬೋದು. ಏನು ಮೊಟ್ಟೆ ಹಾಕಿ ಕಬಾಬ್ ಮಾಡಬೇಕು ಅನ್ನೋಂಗೇನಿಲ್ಲ. ಕೆಲವೊಂದು ಟೈಮಲ್ಲಿ ಹೀಗೆ ನನಗನ್ಸಿದ್ದು ನಾನೇ ಮಾಡ್ಕೊಳ್ತಾ ಇರ್ತೀನಿ, ಚೆನ್ನಾಗಾಗುತ್ತೆ. ಮನೇಲಿ ಹೋಮ್ ಮೇಡ್ ಮಾಡೋದು ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ನೀವು ಗರಂ ಮಸಾಲನೂ ಕೂಡ ನೀವು ಕಬಾಬ್ ಪೌಡ್ರಿಗೆ ಮಿಕ್ಸ್ ಅಂದರೆ ರೆಡಿಮೇಡ್ ನೀವೇ ಮಾಡ್ಕೊಳ್ತೀನಿ ಅಂತಂದರೆ ರೆಡಿಮೇಡ್ ಪೌಡರ್ ಯೂಸ್ ಮಾಡಿದೆ ಗರಂ ಮಸಾಲನೂ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಒಂದು ಕಡೆ ಇವಾಗ ಕಬಾಬಿಗಿಟ್ಟೆ, ಇನ್ನೊಂದು ಕಡೆ ಟೊಮೆಟೊ ರಸಮ್ ಮಾಡಿಬಿಟ್ಟೆ. ಯಾಕಂದರೆ ಅಮ್ಮ ಕೊಟ್ಟಿದ್ದು ಮೊಸೊಪ್ಪು ಸಾಂಬಾರಿತ್ತು ಹೇಗೂ, ಅದಕ್ಕೆ ಮುದ್ದೆ ಆಗುತ್ತೆ. ರೈಸ್ ಏನಾದರೂ ತಿಂತೀನಿ ಅಂತ ಅಂದರೆ ಅವರಿಗೆ ರಸಮ್ ಜೊತೆ ತಿಂದರೆ ಸರಿ ಹೋಗುತ್ತೆ ಅಂತ ಹೇಳ್ಕೊಂಡು ಟೊಮೆಟೊ ರಸಮು ಕೂಡ ಮಾಡಿದೆ. ಇವಾಗಂತೂ ಹೇಗಾಗ್ಬಿಟ್ಟಿದೆ ಅಂದರೆ ಮಕ್ಕಳು ಸ್ಕೂಲ್ಗೆ ಹೋದ್ರೇ ನಮ್ಮದೊಂಥರ ಟೈಮಿಂಗ್ಸ್ ಡೈಲಿ ರೊಟೀನಲ್ಲಿರುತ್ತೆ. ಮಕ್ಕಳು ಮನೇಲಿದ್ರೇ ಒಂಥರ ಡೈಲಿ ರೊಟೀನ್ ಬೇರೆ ಥರ ಇರುತ್ತೆ. ಬಟ್ ನನಗಂತೂ ನನಗೆ ನನ್ನ ಮಕ್ಕಳು ಮನೇಲಿದ್ದರೆ ಭಾಳ ಖುಷಿ ಆಗುತ್ತೆ. ಯಾಕಂದರೆ ಪಾಪ ಅವ್ರಿಗೂ ಒಂದು ಆಲ್ಮೋಸ್ಟು ಸ್ಕೂಲಿಗೆ ಬೆಳಗ್ಗೆ ಹೋದರೆ ಸಂಜೆ ಹೊತ್ತು ಬರುವಂಥದ್ದು. ಈಗ ಏನಿದೆ ಒಂದು ಎರಡೂವರೆ ತಿಂಗಳು ಅಷ್ಟೇ ಅವ್ರಿಗೂ ಪಾಪ ಫ್ರೀ ಅಂತ ಸಿಗುವಂಥದ್ದು. ಹಾಗಾಗಿ ಅವ್ರಿಗಾದಷ್ಟು ಈ ಒಂದು ಮಧ್ಯಾಹ್ನ ಹೊತ್ತು ಏನಾದರೂ ಸ್ಪೆಷಲಾಗಿ ಮಾಡಿಕೊಡ್ಬೇಕು ಅಂತ ಅಂದ್ಕೊಳ್ತಾ ಇರ್ತೀನಿ. ಬಟ್ ಈ ಬೇಸಿಗೆ ಬಿಸಿಲಲ್ಲಿ ತಿನ್ನೋದು ಕಷ್ಟ.
ಫೈನಲಿ ಈಗ ಕಬಾಬ್ ಮಾಡ್ತಾಯಿದ್ದೀನಿ ಸ್ವಲ್ಪ, ಇವಾಗ ರಾತ್ರಿಗೆ ಒಂದು ಸ್ವಲ್ಪ ಅಂತ. ಬೆಳ್ಳುಳ್ಳಿ ಕಬಾಬ್ ಅಲ್ಲ, ನಾರ್ಮಲ್ ಕಬಾಬ್. ನಮ್ಮ ಮನೇಲಿ ಬೆಳ್ಳುಳ್ಳಿ ಕಬಾಬ್ ಮಾಡಿದ್ವಮ್ಮ ಅಂತ. ಏನಪ್ಪ ನನಗೆ ನಾರ್ಮಲ್ ನಾವು ಹೇಗೆ ಮಾಡ್ತೀನಿ ಹಾಗೆ ಇದೆ ಟೇಸ್ಟ್. ಏನು ಬೆಳ್ಳುಳ್ಳಿ ಕಬಾಬ್ ಥರ ಏನು ಅನಿಸಿಲ್ಲ. ಸರ್ ಕೊಟ್ಟನಲ್ಲ, ಮೊಸಪ್ಪು ಕೊಟ್ಟಿದ್ದೀನಿ, ರಸಮ್ ಕೊಟ್ಟಿದ್ದೀನಿ, ಉಪ್ಪಿನಕಾಯಿ ಬೇಕಂದರೆ ತಗೊಳ್ಳಿ. ಆಯಿತು. ಮಕ್ಕಳು ಬೆಳಿಗ್ಗೆ ಸ್ಕೂಲ್ಗೆ ಹೋದಾಗ ಕೂತ್ಕೊಂಡಿದ್ದು ನಾವು, ಕೂತಿದ್ದ ಜಾಗದಲ್ಲೇ ಕೂತು ಮಧ್ಯಾಹ್ನವರೆಗೂ ಬರೀ ಬೆಳ್ಳುಳ್ಳಿ ಆ್ಯಂಡ್ ಖರ್ಜೂರ ಅನ್ನೋದೇ ಟೈಮ್ ಪಾಸ್ ಆಗೋದು. ಆಮೇಲೆ ಇವಾಗ ಕಸ ಎಲ್ಲ ಗುಡಿಸ್ಬಿಟ್ಟು ಒರೆಸ್ಬಿಟ್ಟು ಅಮ್ಮ ಕಳ್ಸಿದ ಹೇಗೂ ಮೊಸೊಪ್ಪಿತ್ತು, ಅದೇ ಮೊಸೊಪ್ಪಿಗೆ ಸ್ವಲ್ಪ ರಸಮ್ ಮಾಡ್ಕೊಂಡು ಕಬಾಬ್ ಅಷ್ಟೇ, ಇನ್ನೇನು ಇಲ್ಲ ಇವಾಗ ಸದ್ಯ ಊಟ. ಫಸ್ಟ್ ಚೈತು ಟೇಸ್ಟ್ ನೋಡಿ ಹೇಗಿದೆ ಹೇಳ್ಬೇಕು. ನಮ್ಮ ಚಿಂಟು ಅಂತೂ ಇನ್ನೂ ಹಾಕ್ಕೊಂಡಿಲ್ಲ. ಹೆಂಗೈತೆ ಬೆಳ್ಳುಳ್ಳಿ ಕಬಾಬ್ ಹೇಳಪ್ಪ ನೀನು?
ಬೆಳ್ಳುಳ್ಳಿ ಕಬಾಬ್ ಅಲ್ಲ ಇದು, ನಾರ್ಮಲ್ ಕಬಾಬ್, ನಾರ್ಮಲ್.
ಹೋಗೋಣ.
ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಏಳು ಗಂಟೆ ಏಳು ಐದು ಆಗಿದೆ, ಟೈಮ್ ಸೆವೆನ್ ಫೈವ್. ಈಗ ಬನ್ನಿ ಸರ್, ಪರವಾಗಿಲ್ಲ.
ನಾನು ಇರ ಮಗ ಹೋಗ
ಬೆಳಗ್ಗೆಯಿಂದ ಏನೇನೋ ಪ್ಲ್ಯಾನ್ ಮಾಡಿಕೊಂಡೆ ಕೆಲಸಗಳ್ನ, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು, ಪ್ಲ್ಯಾಂಟ್ಸ್ ತರಬೇಕು, ಹೋಗಿ ಆ ಗಿಡ ಎಲ್ಲ ಒಣಗಿದಾವೆ, ಎಲ್ಲ ಚೇಂಜ್ ಮಾಡಬೇಕಂತ.
ಹೋಗ್ ತಗೊಂಬರೋಣ ಅಂದ್ರೆ ಬೇಡ ಅಂತಿದ್ದಾರೆ.
ಏಳು ಗಂಟೆಗೆ ಈಗ ಹೋಗಿ
ಹಾ, ಲೈಟ್ ಹಾಕೊಂಡು ನೋಡ್ಬೋದು ತಾನೆ. ಯಾವಾಗ ನಾನು ಸ್ವಿಮ್ಮಿಂಗ್ ಇಂದ ಬರ್ತಾ ಇದು ಏನಂತ ಪನ್ನೀರ್ ಎಲ್ಲ ತಂದಿದ್ವಲ್ಲ ಹಂಗೆ.
ಆ ಕತ್ಲೆಯಲ್ಲಿ ಆ ಕತ್ಲೆಯಲ್ಲಿ ಅವತ್ತು ಪನ್ನೀರೆಲ್ಲ ತೊಗೊಂಬರೋಷ್ಟ್ರಲ್ಲಿ ನಮ್ಗೆ ಸಾಕು ಸಾಕಾಯಿತು. ಆ ಲೈಟ್ ಹಾಕೊಂಡು ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ, ಹುಳ ಹಿಡ್ದು ಏನೂ ಕಾಣಿಸಲ್ಲ ಫ್ರೆಂಡ್ಸ್. ನೋಡಿ ಹೆಂಗೆ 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 ಎಲ್ಲ ದಬಾಯ್ಸ ನನಗೆ. ಓಹೋ, ಅಮ್ಮ ಅನ್ನೋ ಒಂದು ಚೂರು ಏನೂ ಇಲ್ಲ. ಅಪ್ಪನ ಮುಂದೆ ಮಾತಾಡೋಕೆ ಹೇಳಿ ಹಿಂಗೆ, ಅಪ್ಪನ ಮುಂದೆ ಮಾತಾಡಿ ಹಿಂಗೆ. ಹಾ, ಭಯ, ಅಪ್ಪ ಅಂದರೆ ಹಂಗೆ ಭಯ ಇದೆ, ನಾವು ಅಂದರೆ ಅಷ್ಟಕ್ಕಷ್ಟೇ. ಈಗ ಹೋಗ್ಬೇಕಂತ ಅಂದ್ಕೊಂಡ್ವಿ. ನಮ್ಮ ಚೈತು ಚೈತು ಎಲ್ಲ ರೆಡಿ ಆದರು, ಬಟ್ ಹೋಗೋದು ಕ್ಯಾನ್ಸಲ್ ಆಯಿತು.
ಆದ್ರೆ
ಕ್ಯಾನ್ಸಲ್ ಪಾಪು. ಏಳು ಗಂಟೆ ಆಗಿದೆ. ನಾನು ಈಗ ಹೋಗಿ ನಾನು ನೋಡೋದೆಲ್ಲಿ, ಗಿಡ ತರೋದೆಲ್ಲಿ ಈ ಕತ್ಲೆಯಲ್ಲಿ? ಅದಕ್ಕೆ ನೆಕ್ಸ್ಟ್ ಯಾವಾಗಲಾದರೂ ಹೋದ್ರಾಯ್ತು ಅಂತ ಹೇಳಿ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಯಾಕೆಂತಂದರೆ ನನಗಿವತ್ತು
ನಾಳೆ ಹೋಗೋಣ.
ಹಾಂ ಸರಿ, ನಾಳೆ ಹೋಗೋಣ, ನಾಳೆನೇ ಹೋಗೋಣ ಬಿಡು. ನಾಳೆ ಹೇಗೂ ನಿಮಗೆ ಸ್ಟಡಿ ಹಾಲಿಡೇ ಅಲ್ಲ, ಬೆಳಗ್ಗೆನೇ ಹೋಗ್ಬಿಡೋಣ. ಕತ್ಲೆಯಲ್ಲಿ ಯಾವ ಹೂವು ಗಿಡನೂ ನೋಡೋಕ್ಕಾಗಲ್ಲ, ಅದು ಹೇಗಿದೆ ಎತ್ತ ಚಿಗುರು ಬರ್ತಿದೆ ಏನೂ ಗೊತ್ತಾಗಲ್ಲ ನನಗೆ. ಆಬ್ವಿಯಸ್ಲಿ ಹೇಳ್ದಂಗೆ ಸ್ವಲ್ಪ ಕೆಲಸ ಅದು ಇದು ಇದರಲ್ಲೇ ಕೂತ್ಕೊಂಡ್ಬಿಟ್ರೆ ಎದ್ದೇಳೋಕ್ಕೆ ಆಗೋದಿಲ್ಲ. ಫೋನ್ ಇಟ್ಕೊಂಡು ಕೂತೆ ಅಂತ ಅಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಹಂಗೆ ಪಟ್ ಪಟ್ ಅಂತ ಹೊಟ್ಟೋಗುತ್ತೆ. ಯಾಕೆಂದರೆ ಮೆಸೇಜ್ ರಿಪ್ಲೈ ಅದು ಇದು ಎಲ್ಲ ಇರುತ್ತಲ್ವ ಹಿಂಗೆ. ಓಕೆ, ಆಮೇಲೆ ಅಮ್ಮನ ಜೊತೆನೂ ಬೆಳಗ್ಗೆಯಿಂದ ಮಾತಾಡಿರಲಿಲ್ಲ, ಅಮ್ಮನ ಜೊತೆ ಮಾತಾಡಿದಾಯಿತು. ಎಲ್ಲ ಹೀಗೆ ಆಯಿತು ಬೆಳಗ್ಗೆಯಿಂದ ಕೆಲಸಗಳು, ಹಾಗಾಗಿ ಯಾವುದು ಸರಿಯಾಗಿ ಮಾಡೋಕ್ಕಾಗಿಲ್ಲ. ಇವಾಗ ನಮ್ಮ ಕೆಲಸ ಬಂದು ನಮ್ಮ ಮಕ್ಕಳಿಗೆ ಒಂದು ಸ್ವೀಟ್ ಮಾಡಿಕೊಡ್ತಾ ಇದ್ದೀನಿ, ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಮಿಲ್ಕ್ ಪೌಡರ್ ತೊಗೊಂಬಂದೆ, ಅದು ಕಡಲೆ ಹಿಟ್ಟು ಮಿಲ್ಕ್ ಪೌಡ್ರೆಲ್ಲ ಹಾಕಿ ಒಂದು ಸ್ವೀಟ್ ಮಾಡ್ಕೊಡ್ತೀನಿ ಕಣ್ರೋ ಅಂತ. ಆವಾಗ ನನಗೆ ಸುಮಾರು ಒಂದು ಈ ಮನೆಗೆ ಬರೋಕ್ಕೆ ಮುಂಚೆ ಅನಿಸುತ್ತೆ, ನಾನು ಯಾವಾಗಲೂ ಒಂದ್ಸರಿ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಆ ಸ್ವೀಟ್ ಮಾಡಿದ್ದೆ. ಅಂದರೆ ಮೈಸೂರು ಪಾಕ್ ಟೈಪೇ, ಬಟ್ ಅದಕ್ಕೆ ಮಿಲ್ಕ್ ಪೌಡ್ರೆಲ್ಲ ಹಾಕಿ ಮಾಡೋ ಥರ ಬರ್ಫಿ ಥರ ಚೆನ್ನಾಗಿತ್ತದು. ನಮ್ಮ ಚೈತು ಅದು ಒಂದು ತಿಂಗಳಾಯ್ತಾ ಮಗಳು ತಂದು ನಮ್ಮ ಪೌಡ್ರದು ಹಾಲಿನ ಪುಡಿ. ಒಂದು ತಿಂಗಳು ಮುಂಚೆ ಡಿ ಮಾರ್ಟ್ಗೆ ಹೋದಾಗ ನಮ್ಮ ಚೈತು ಕೇಳಿದ್ದು, ಅಮ್ಮ ಮಿಲ್ಕ್ ಮಾರ್ಟ್ ಇದು ಏನದು ಮಿಲ್ಕ್ ಪೌಡ್ರ್ ತೊಗೊಳ್ತೀನಿ ನಾನು, ಸ್ವೀಟ್ ಮಾಡಿ ಮಾ ಸುಮ್ಮ ನೀವು ಅವಾಗ ಚಿ ಒಂದು ನಾವು ಬಾಡಿಗೆ ಮನೇಲಿ ಇದ್ದಾಗ ಮಾಡಿದ್ರಲ್ಲ ಆ ಥರ ಸ್ವೀಟ್ ಮಾಡಿ ಮಾ ಅಂತ. ನಾನು ಅಂದ್ಕೊಂಡು ಅಂದ್ಕೊಂಡು ಇಷ್ಟು ದಿನ ಮುಂದೆ ಬಂತು, ಇನ್ನೂ ಮಾಡಿಲ್ಲ. ಅದಕ್ಕೆ ಫೈನಲಿ ಇವತ್ತು ಮಾಡಿ ಕೊಟ್ಬಿಡೋಣ, ನಮ್ಮ ಮಕ್ಳಿಗೆ ಆಸೆ ತೀರಿಸ್ಬಿಡೋಣ ಅಂತ ಅಂದ್ಕೊಂಡು ಗೊತ್ತಲ್ಲ ಹ್ಞೂ ಅಂತ ಅಂದ್ಕೊಂಡು ಇವಾಗ ಮಾಡೋಣ ಅಂತ ಹೋಗ್ತಾ ಇದ್ದೀನಿ.
ಹ್ಮ್ ಹ್ಮ್
ಮಾಡೋಣ ಬನ್ನಿ, ಹಾಗೆ ನಿಮಗೂ ಕೂಡ ಶೇರ್ ಮಾಡ್ತೀನಿ. ತುಂಬ ಈಸಿ ಆ್ಯಂಡ್ ಸಿಂಪಲ್, ಒಂದು ಮೂರ್ನಾಲ್ಕು ಐಟಮ್ ಇದ್ದರೆ ಸಾಕು, ಪಟ ಪಟ್ ಅಂತ ಹೋಗ್ಬಿಡುತ್ತೆ. ಮಾಡೋಣ ಇವಾಗ ಅದನ್ನೇ, ಯಾಕಂದರೆ ಹೊರಗಡೆ ಅಂತೂ ಹೋಗೋಕ್ಕಾಗಿಲ್ಲ. ನಾನು ಏನಾದರೂ ಇವಾಗ ಹೊರಗೆ ಹೋಗಿದ್ರೆ ನನ್ನ ಮಗ ಏನಾದರೂ ಕೇಳ್ತಿದ್ದ, ಮನೇಲೇ ಕಬಾಬ್ ಮಾಡಿಕೊಟ್ಟಿದ್ದೀನಿ ಅಂಥದ್ರಲ್ಲಿ ಎಲ್ಲ ಈ ಕಡೆ ಎಲ್ಲ ಕಡೆ ಆ ಕಡೆಗಾದರೂ ಬಾರೋ, ಹೋಗ್ಕೊಂಡು ಓದ್ಕೋಗಿ.
ಹ್ಮ್
ಇವಾಗ ನೀವು ಓದ್ಕೊತಾ ಇರಿ, ನಾನು ಸ್ವೀಟ್ ಮಾಡಿದ್ಮೇಲೆ ಕರಿತೀನಿ. ಓಕೆ ಆಯಿತಾ?
ಹ್ಮ್
ಹಾಲು ಕೊಡ್ಲಾ? ಹಾಲು ಕುಡಿತೀರಾ?
ಹ್ಮ್ ಹಾಲು, ಮಿಲ್ಕ್ ಹಾಲು ಕೊಡಿ ನಂಗೆ, ಮಿಲ್ಕ್ ಪೌಡರ್ ಹಾಕಿ.
ಹಾಂ ಹ್ಞೂ ಹ್ಞೂ ಸರಿ ಆಯಿತು, ಹಾಕ್ಕೊಡ್ತೀನಿ ನಡಿ. ಇವ್ರಿಗೆಲ್ಲ ಹಾಲು ಕಾಯಿಸ್ಕೊಟ್ಬಿಟ್ಟು ಆಮೇಲೆ ನಾನು ಸ್ವೀಟ್ ಮಾಡೋದನ್ನ ತೋರಿಸ್ತೀನಿ.
ಸ್ವಲ್ಪ ಕೆಲಸ ಆಯಿತು, ಆ ಕೆಲಸ ಎಲ್ಲ ಮುಗಿಸಿ ಆನಂತರ ನಾನು ಹೊರಗಡೆ ಹೋಗೋಣ ಅಂದ್ಕೊಂಡ್ವಿ. ಟೈಮೇ ಆಗೋದು. ಆಲ್ರೆಡಿ ಹೇಳಿದಾಗೆ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ವಿ ಅಂದರೆ ಅಂದರೆ ಯಾವುದೇ ಕಾರಣಕ್ಕೂ ಬೇರೆ ಕೆಲಸದಲ್ಲ, ನನ್ನದೇ ಆದಂತಹ ಕೆಲಸಗಳು, ಕಾನ್ವರ್ಸೇಷನ್ಸು, ಎಷ್ಟೋ ಜನದ ಜೊತೆ ಮಾತುಕತೆ ಪ್ರತಿಯೊಂದು ಇರುತ್ತೆ. ನನಗೆ ಫ್ರೀ ಅಂತ ಆಗುತ್ತೆ ನಾನು ಒಂದು ಫೈವ್ ತರ್ಟಿ ಅಥವಾ ಕೆಲವೊಂದು ಟೈಮಲ್ಲಿ ಸಿಕ್ಸ್ ಓ ಕ್ಲಾಕ್ ಮೇಲೆ ನನಗೆ ಫ್ರೀ ಅಂತ ಆಗುತ್ತೆ. ಆವಾಗ ಎಷ್ಟು ಮಿಸ್ ಕಾಲ್ ಇರುತ್ತೆ, ಅವ್ರಿಗೆಲ್ಲ ಕಾಲ್ ಮಾಡೋದಿರುತ್ತೆ, ರಿಪ್ಲೈ ಮಾಡೋದಿರುತ್ತೆ. ಕೆಲವೊಬ್ಬರು ಅಡ್ರೆಸ್ನ ಶೇರ್ ಮಾಡಿರ್ತಾರೆ, ಕೆಲವೊಬ್ಬರು ನಾವು ತೊಗೊಂಡಿರುವ ಅವ್ರು ತೊಗೊಂಡಿರುವಂತಹ ಮಾಲ್ಟ್ ಪೌಡರ್ ಬಗ್ಗೆ ಅವ್ರ ಅನಿಸಿಕೆ ಅಭಿಪ್ರಾಯ ಶೇರ್ ಮಾಡಿರ್ತಾರೆ. ಅದು ಎಲ್ಲದಕ್ಕೂ ರಿಪ್ಲೈ ಮಾಡಬೇಕು. ಹಾಗಾಗಿ ಕೆಲವೊಂದು ಟೈಮಲ್ಲಿ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಫೋನ್ ಇಟ್ಕೊಂಡು ಕೂತ್ರೆ ಸಂಜೆ ಅಥವಾ ರಾತ್ರಿನೇ ಆಗೋಗ್ಬಿಡುತ್ತೆ ಕೆಲವೊಂದು ಟೈಮಲ್ಲಿ.
ಮಗ ಓದೋದು ಬಿಟ್ಟು ಹಬ್ಬಕ್ಕೆ ಆಲ್ರೆಡಿ ಬಟ್ಟೆ ಶಾಪಿಂಗ್ ಆಗೋಗಿತ್ತು ನನ್ನ
ಎಲ್ಲಿದೆ ಫಸ್ಟ್?
ನನ್ನ ಮಗ್ಳಿಗೆ ಹೇಳ್ದ ಟಾಪ್ ಮಾತ್ರ ಅಲ್ಲಿರೋದು.
ಮಗನಿಗೆ. ಚೀತಾದು ಇದು ಆಲ್
ಶೀತದ ಇವಾಗೂ ಅದೇ ಹಾಕಿದ್ದೀನಿ.
ನನಗೇನು ತಂದೆ ಇಲ್ಲ, ಬರೀ ಮಗಳಿಗೆ ಮಾತ್ರ.
ನನಗೆ ಏನು ತಂದಿದ್ದು ಮನೇಲಿ ಹಾಕೊಳ್ಳೋದು
ಆಗತ್ತಾಗಲ್ಲ ಇದು ಚೈತುಗೆ.
ಆಗಲ್ವಾ?
ತುಂಬ ದೊಡ್ಡದಾಯ್ತು.
ಹಾಕೊಂಡು ನೋಡು, ಚಿಕ್ಕದಾಯ್ತು ಅಂತ
ದೊಡ್ಡದಾಯ್ತಮ್ಮ. ಐ
ತಗೋ. ಇದು ನಿಂದೆ, ಇದು ಮೇ ಬಿ ಚಿಕ್ಕದಾಯ್ತು ಅನ್ಕೊಂತೀನಿ, ದೊಡ್ಡ ತರ್ಬೇಕಿತ್ತು ನಿಮ್ಮಪ್ಪ. ಚಿಂಟು ಒಂದೇ ಶರ್ಟಾ? ಎಲ್ಲ ಚಿಂಟು
ಅಯ್ಯೋ, ಯಾಕೋ ಬರ್ತಿ.
ಕೊಡಿ ಅದು. ಇನ್ನೇನು ಹಬ್ಬಕ್ಕೆ ತರಂಗೇ ಇಲ್ಲ, ಯುಗಾದಿ ಹಬ್ಬಕ್ಕೆ ಹಂಗಾದ್ರೆ ಬರೀ ಕೆಳಗಡೆ ಚಿಂಟುಗೆ.
ಹ್ಞೂ ಅದಕ್ಕೆ ತಗೊಂಡಿದ್ದು ಎಂಟುನೂರು ಸೆವೆ ಏಯ್ಟ್ ಸೆವೆಂಟಿ ಫೈವ್ ರುಪೀಸ್ ಅದು. ಚೆನ್ನಾಯ್ತಲ್ಲ ಅವನಿಗೆ, ರೆಡ್ ಕಲರ್ ಅಂತ ತಗೊಂಡು.
ಅವ್ನಿಗೆ ಯಾವಾಗಲೂ ರೆಡ್ಡೇ ತರ್ತೀರ, ಒಂಚೂರು ಬೇರೆ ಬೇರೆ ಕಲರ್, ಡಿಫ್ರೆಂಟ್ ಕಲರ್. ನನ್ನ
ಯಾಕಂತೆ ಆ ಥರದ್ದೇನು ಐತ ಅವನ ಹತ್ರ ಶರ್ಟು?
ಶರ್ಟು ಬಟ್ಟೆ ಸಾಫ್ಟಾಗೇ ಇದೆ, ಬಟ್ಟೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತೇನು ಹೇಳ್ತಿಲ್ಲ.
ಬಟ್ಟೆ ಹೆಂಗೈತದ ನೋಡೋದು, ನೀಟಾಗಿ ವಾಶ್ ಬಿಟ್ರೆ. ಬಟ್ ಫಿಟ್ಟಿಂಗ್ ಏನಾಗುತ್ತೆ ನೋಡು ಫಸ್ಟು.
ಚಿಕ್ಕದಾಗ್ಲಿಲ್ವಾ ನನ್ನ ಮಗನಿಗಿದು?
ಎಷ್ಟು ವರ್ಷದ ನೋಡೋದು?
ಎಷ್ಟು ವರ್ಷದ್ದು? ಟೆನ್ ಟು ಲೆವೆನ್ ಇಯರ್ಸ್.
ಒಂದು ಏಟು ಅಮ್ಮ.
ಅವನಿಗೆ ಬೇಕಾಗಿರೋದು ಅಲ್ಲ, ಅವನಿಗೆ ಬೇಕಾಗಿರೋದು twelve years, twelve to thirteen years ಅವ್ನಿಗೆ ತೊಗೊಳೋದು ನಾವು.
ಕೈ ಸಿಕ್ಕಾಪಟ್ಟೆ ದೊಡ್ಡದಾಗ ಕಾಣಿಸ್ತದೆ.
ಅವ್ನು ಹೈಟ್ ಇದ್ದಾನೆ ಸಖತ್ತು. ಬಾರೋ ಮಗ, ಅವ್ನು ಹೈಟ್ ಇದ್ದಾನೆ, ಅವ್ನ ಹೈಟಿಗೆ ನೋಡ್ಬೇಕು. ನೀವು ಮೂರು ಟೀ ಶರ್ಟಾ?
ಲೂಸ್ ಅಂತ ಟೈಟ್ ಆಯ್ತಾ?
ನಮ್ಮಲ್ಲಂತೂ ಅಪ್ಪ ಮಕ್ಕಳು ಮೂರು ಜನಕ್ಕೆ ಬಟ್ಟೆಗಳು ಅನ್ನೋದು ಲೆಕ್ಕನೇ ಇಲ್ಲ. ನನಗೆ ಅವ್ರಿಗೆ ಯಾವಾಗ ಬೇಕು ಅವಾಗ ತೊಗೊಂಬರ್ತಾ ಇರ್ತಾರೆ. ಬಟ್ ಆಲ್ಮೋಸ್ಟ್ ನಮ್ಮ ಮನೆಯವ್ರಿಗೆ ಏನು ಅಂತಂದರೆ ಹೋಗಿದ ಕಡೆ ಎಲ್ಲ ನೋಡಿದ್ದೆಲ್ಲ ಇಷ್ಟ ಆಗುತ್ತಾ ತೊಗೊಂಬರ್ತಾರೆ. ಅದೇನು ದೊಡ್ಡದಾ ಚಿಕ್ಕದಾ ಏನೂ ನೋಡಲ್ಲ. ನಾನೇನಪ್ಪ ಅಂದರೆ ಒಂದು ಸ್ವಲ್ಪ ದೊಡ್ಡ ಸೈಜ್ ನೋಡ್ತೀನಿ. ನಮ್ಮ ಮನೆಯವ್ರು ಹಾಗಲ್ಲ, ಈಗ ತೊಗೊಳ್ಳೋದು ಇನ್ನು ಎರಡು ತಿಂಗಳಿಗೆಲ್ಲ ಹಾಕೋರು ಬಿಸಾಕಬೇಕು, ಆ ಥರ ನೋಡುವಂಥದ್ದು ಅವರು. ಹಂಗಾಗಿ ಅವ್ರಿಗೂ ನನಗೂ ಈ ಬಟ್ಟೆ ಶಾಪಿಂಗ್ ಅಂದರೆ ಸ್ವಲ್ಪ ಹಿಂಸೆ. ನಂದೇ ಬೇರೆ ಥರ ಥಿಂಕಿಂಗ್, ಅವ್ರದ್ದೇ ಬೇರೆ ಥರ ಥಿಂಕಿಂಗ್. ಈಗ ತಂದಿರೋದು ಅದೇ ಥರ ಇದೆ. ಇದಕ್ಕೆ ಇಷ್ಟು ದುಡ್ಡು ಕಾಸ್ಟ್ಲಿ ಕೊಟ್ಟ ಆ ಥರ ಅವಶ್ಯಕತೆ ಇರಲಿಲ್ಲ ಅಂತ ನಾನು ಅದೇ ಹೇಳ್ತಾ ಇದ್ದೆ. ಇನ್ನು ಒಂದು ತಿಂಗಳಿಗೆಲ್ಲ ಇದು ಚಿಂಟುಗೆ ಆಗೋದಿಲ್ಲ. ಇದೊಂದು ಆಯಿತು ಬಿಡು, ಒಂದೇ ತಿಂಗ್ಳು ಹಾಕಿ ಬೇ ಕೆಳಗಡೆ ನಮ್ಮ ವಾಚ್ಮ್ಯಾನ್ ಅವರು ಮಗ ಇದ್ದಾನಲ್ಲ ಅವ್ರಿಗೆ ಕೊಡು ಅಂತ ಹೇಳ್ತಾರೆ ಅಷ್ಟೇ ನಮ್ಮ ಮನೇಲಿ. ಹಾಗಾಗಿ ನನ್ನ ಮಕ್ಕಳಿಗೆ ನಾನು ತರುವಂತಹ ದೊಡ್ಡ ದೊಡ್ಡ ಬಟ್ಟೆಗಳನ್ನೇ ಅವರು ಹಾಕೊಳ್ಳೋವಂಥದ್ದು. ಅವ್ರ ಅಪ್ಪ ತರೋದೆಲ್ಲ ಜಸ್ಟ್ ಒಂದೊಂದು ಮಂತ್ ಹಾಕಿಬಿಟ್ಟು ಹೊರಗೆ ಕೊಡೋವಂಥದ್ದು ಇರುತ್ತೆ. ಜೊತೆಗೆ ಇನ್ನೊಂದು ಏನಂದರೆ, ನಾವು ಎಷ್ಟೇ ಬಟ್ಟೆ ತಂದರೂ ಕೆಲವೊಂದು ಮಕ್ಕಳಿಗೆ ಒಂಥರ ಫೇವ್ರೇಟ್ ಅನ್ನೋದಾಗಿರುತ್ತೆ, ಬರೀ ಅದನ್ನೇ ಹಾಕೊಳ್ಳೋದಿರುತ್ತೆ, ಅದು ಬಿಟ್ಟು ಬೇರೆ ಹಾಕೊಳ್ಳೋಕ್ಕೆ ಹೋಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಫೈನಲಿ ಇವಾಗ ನಂದು ಸ್ವಲ್ಪ ಕಿಚನ್ ಕೆಲಸ ಎಲ್ಲ ಆಯಿತು, ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸಿ ಇವಾಗ ಸ್ವೀಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಹೇಳಿದಾಗೆ ಇದೊಂದು ಕ್ವಿಕ್ ಆ್ಯಂಡ್ ಈಸಿ ಸ್ವೀಟ್. ನಮ್ಮನೇಲಿ ನಮ್ಮ ಮಕ್ಳಿಗೆಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ ಸಿಂಪಲ್. ಇಲ್ಲೊಂದು ಮೂರಿಂದ ನಾಲ್ಕು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಒಂದು ಕಪ್ಪಷ್ಟು ನಾನು ಕಡಲೆ ಹಿಟ್ಟು, ನಾವು ಬಜ್ಜಿ ಮಾಡೋದಕ್ಕೆ ಏನು ಯೂಸ್ ಮಾಡ್ತೀವಿ ಕಡಲೆಬೇಳೆ ಹಿಟ್ಟು, ಆ ಹಿಟ್ಟನ್ನು ಸ್ವಲ್ಪ ಘಮ್ ಅಂತ ಸ್ಮೆಲ್ ಬರೋವರೆಗೂ ಚೆನ್ನಾಗಿ ಸಣ್ಣ ಹುರಿಯಲ್ಲೇ ಹುರ್ಕೊಂಡಿದ್ದೀನಿ, ಯಾವುದೇ ಕಾರಣಕ್ಕೂ ಸೀಸಬಾರ್ದು. ಆನಂತರ ಹುರಿದು ಅದನ್ನು ಎತ್ತಿಟ್ಕೊಂಡಿದ್ದ ನಂತರ ಇಲ್ಲಿ ಅದೇ ಒಂದು ಮೆಜರ್ಮೆಂಟಲ್ಲಿ ಒಂದು ಕಪ್ಪಷ್ಟು ನಾನಿಲ್ಲಿ ಸಕ್ಕರೆ ಹಾಕಿ ಅರ್ಧ ಕಪ್ಪಷ್ಟು ನೀರು ಹಾಕಿಬಿಟ್ಟು ಅದನ್ನು ಕರಗೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಅದು ತುಂಬ ಎಳೆ ಥರ ಪಾಕ ಬರಬಾರ್ದು, ತೋರಿಸ್ತೀನಿ. ಜಸ್ಟ್ ಒಂದು ಅಂಟಲ್ಲಿ ಒಂದೇ ಒಂಥರ ಎಳೆ ಥರ ಒಂಥರ ಅಂಟು ಪಾಕ ಬರಬೇಕು, ಹಂಗೆ ಬಂದರೆ ಸಾಕು. ಹಾಗಾಗಿ ಒಂದು ಕಡೆ ಸಕ್ಕರೆನ ಕರಗೋದಕ್ಕೆ ಇಟ್ಟು ಇಲ್ಲಿ ನಾನು ಒಂದು ಕಪ್ಪು ಕಡಲೆ ಹಿಟ್ಟು ಏನಿತ್ತು ತುಪ್ಪದಲ್ಲಿ ಹುರಿದಿರೋವಂಥದ್ದು, ಅದಕ್ಕೆ ಒಂದೂವರೆ ಕಪ್ಪಷ್ಟು ಮಿಲ್ಕ್ ಮಾಲ್ಟ್ ಸಾರಿ ಮಿಲ್ಕ್ ಪೌಡರ್ನ ಬಳಸಿದ್ದೀನಿ. ಮಿಲ್ಕ್ ಮಾಲ್ಟ್ ಅನ್ನೋದೇ ಬರುತ್ತೆ, ಸಾರಿ ಮಿಲ್ಕ್ ಪೌಡರ್. ನಾರ್ಮಲಿ ಹಾಲಿನ ಪುಡಿ ಏನು ಬರುತ್ತೆ ಅದನ್ನು ಒಂದು ಕಪ್ಪಿಗೆ ಒಂದೂವರೆ ಕಪ್ಪಿನಷ್ಟು ಹಾಲಿನ ಪುಡಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಕಪ್ಪಷ್ಟು ಎಣ್ಣೆ, ನಾರ್ಮಲ್ ನಾವು ಅಡುಗೆಗೆ ಬಳಸುವಂತಹ ಎಣ್ಣೆನ ತೊಗೊಂಡಿರೋ ಅಂಥದ್ದು. ಇದನ್ನೇನು ಕಾಯಿಸಿಲ್ಲ ಏನಿಲ್ಲ, ಅದು ಹೇಗಿರುತ್ತೆ ಹಾಗೆ ತೊಗೊಂಡಿದ್ದೀನಿ. ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಒಂದೂವರೆ ಕಪ್ಪಷ್ಟು ಹಾಲಿನ ಪುಡಿ, ಒಂದು ಕಪ್ಪಷ್ಟು ಎಣ್ಣೆ, ಇದಿಷ್ಟನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಸಕ್ಕರೆ ಪ್ರಮಾಣನೂ ಕೂಡ ಒಂದು ಕಪ್ಪಷ್ಟು. ತುಂಬ ಸಿಂಪಲ್, ಒಂದು ಮೂರ್ನಾಲ್ಕು ಐಟಮ್ ಇದ್ದರೆ ಇದೊಂದು ಸ್ವೀಟ್ ಆಗೋಗ್ಬಿಡುತ್ತೆ. ಈಗ ನಾನು ಅದನ್ನೆಲ್ಲ ನೀಟಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡೋಷ್ಟರಲ್ಲಿ ಇಲ್ಲಿ ಸಕ್ಕರೆನೂ ಕೂಡ ಚೆನ್ನಾಗಿ ಕರಗಿದೆ. ನಿಮಗೆ ತೋರಿಸ್ತಾ ಇದೀನಿ ನೋಡಿ, ಜಸ್ಟ್ ಒಂದು ಅಂಟು ಥರ ಫೀಲ್ ಬರ್ತಾ ಇದೆ. ಆ ಥರ ಅಂಟು ಥರ ಫೀಲ್ ಬರ್ತಾ ಇದೆ ಅಂದಿದ ತಕ್ಷಣ ನಾವು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ ಎಣ್ಣೆಯಲ್ಲಿ ಹಾಲಿನ ಪುಡಿ ಜೊತೆಗೆ ನಾವು ಹುರಿದಿಟ್ಟಿರುವಂತಹ ಕಡಲೆಬೇಳೆಯ ಹಿಟ್ಟು ಅದಷ್ಟನ್ನು ಕೂಡ ಮಿಕ್ಸ್ ಮಾಡಿರ್ತೀವಲ್ಲ, ಅದನ್ನು ಈ ಒಂದು ಸಕ್ಕರೆ ಪಾಕಕ್ಕೆ ಹಾಕಿ ಜಸ್ಟ್ ಒಂದು ಐದು ನಿಮಿಷದಲ್ಲೆಲ್ಲ ಈ ಸ್ವೀಟ್ ರೆಡಿ ಆಗುತ್ತೆ ಅಂತ ಅನ್ಬೋದು. ಫಸ್ಟು ಹುರ್ಗ ಅದೇನು ಕಡಲೆ ಹಿಟ್ಟಿತ್ತಲ್ಲ ಅದನ್ನು ಚೆನ್ನಾಗಿ ನೀವು ಹುರ್ಕೊಂಡಿದ್ರೆ ಅದು ಅರೋಮಾ ಸ್ಮೆಲ್ ಏನಿರುತ್ತೆ ಸ್ವೀಟದು ಗಮ್ ಅನ್ನತ್ತೆ. ಅದೇನಾದರೂ ನೀವು ಹುರಿದಿಲ್ಲ ಚೆನ್ನಾಗಿ ಅಂದರೆ ಸ್ವೀಟ್ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಈಗ ನಾನು ಕ ಸಕ್ಕರೆ ಪಾಕಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಿದ್ದಂಗೆ ಅದು ಗಟ್ಟಿಯಾಗಕ್ಕೆ ಶುರು ಆಗುತ್ತೆ. ಅದು ಗಟ್ಟಿ ಆದಾಗ ನೆಕ್ಸ್ಟ್ ನಾನು ಇದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಮತ್ತೆ ತುಪ್ಪ ಹಾಕಿದ್ದಂಥದ್ದು. ಸ್ಟಾರ್ಟಿಂಗು ಮೂರರಿಂದ ನಾಲ್ಕು ಸ್ಪೂನ್ ತುಪ್ಪ ಹಾಕಿ ನಾನು ಕಡಲೆ ಹಿಟ್ಟನ್ನು ಫ್ರೈ ಮಾಡ್ಕೊಂಡಿರ್ತೀನಿ. ಆನಂತರ
ಲಾಸ್ಟಲ್ಲಿ ಇನ್ನೇನು ನಾವು ಇಳಿಸ್ತೀವಿ, ಮುಗೀತು ಸ್ವೀಟು. ಹದ ತವ ಏನದು ಕಡಾಯಿನ ಸ್ವೀಟು ಬಿಡ್ತಾ ಇದೆ ಅನ್ಬೇಕು. ಜಸ್ಟ್ ಒಂದು ಮೂರರಿಂದ ಐದು ನಿಮಿಷ ನಿಮಗೆ ಸ್ವೀಟ್ ರೆಡಿ ಆಗುತ್ತೆ. ಮಿಕ್ಸ್ ಮಾಡ್ತಿದ್ದಂಗೆ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಜೊತೆಗೆ ಏನಂದರೆ ಕಡಾಯಿಗೆ ಕಚ್ಕೊಳ್ಳೋದಿಲ್ಲ. ಆ ಟೈಮಲ್ಲಿ ನೀವು ಗ್ಯಾಸ್ ಆಫ್ ಮಾಡಬೇಕು. ಇನ್ನು ಜಾಸ್ತಿ ತಿರ್ಗ್ಸೋಕೆ ಹೋಗ್ಬಿಡಿ, ಆಮೇಲೆ ತುಂಬ ಗಟ್ಟಿಯಾಗಿಬಿಡುತ್ತೆ. ಆನಂತರ ಇದನ್ನು ನಾನು ಒಂದು ಪ್ಲೇಟಿಗೆ ಹಾಕಿಟ್ಟಿದ್ದೆ, ತುಪ್ಪ ಸವರಿದ ಪ್ಲೇಟಿಗೆ ಹಾಕಿ ಸ್ವಲ್ಪ ಬಿಸಿ ಇದ್ದಾಗಲೇ ಕಟ್ ಮಾಡ್ಕೊಳ್ಳಿ. ತುಂಬ ತಣ್ಣಗಾದ್ಮೇಲೆ ಸ್ವಲ್ಪ ಕಷ್ಟ ಕಟ್ ಮಾಡೋದಕ್ಕೆ. ಬಟ್ ಇದು ನಾನು ಬೆಳಗ್ಗೆ ತೋರಿಸ್ತಾ ಇದ್ದೀನಿ ತಣ್ಣಗಾದ್ಮೇಲೆ ಯಾವ ರೀತಿಯಾಗಿ ಆಗಿದೆ ಅನ್ನೋದನ್ನು.
Okay friends, finally sweet ready ಆಯಿತು. ಚೆನ್ನಾಗಿರುತ್ತೆ ಇದು ಕೂಡ. ಅವಾಗೆಲ್ಲ ಮಾಡಿಕೊಡ್ತಾ ಇದ್ದೆ ನಾನೇ ಮನೇಲೆ. ಈಗೀಗ ಸ್ವೀಟ್ ಎಲ್ಲ ತಿನ್ನೋದು ಬಿಟ್ಟೇ ಬಿಟ್ವಿ ಆಲ್ಮೋಸ್ಟ್. ಏನು ಬೇಡ ಸ್ವೀಟ್ ಐಟಮ್ ಅಂತ ಹೇಳಿ ಒಂದು ಫೈವ್ ಇಯರ್ಸ್ ಆಗೋಯ್ತು, ಫೈವ್ ಟು ಸಿಕ್ಸ್ ಇಯರ್ಸೇ ಆಗೋಯ್ತು. ಹಾಗಾಗಿ ಏನೂ ಮಾಡ್ತಾಯಿಲ್ಲ. ಬಟ್ ಮಿಲ್ಕ್ ಪೌಡ್ರ್ ಇರೋದೇ ಮರ್ತೋಗಿದ್ದು ನನಗೆ. ಮೊದಲೇ ಆದರೂ ನೆನಪಿದ್ದರೆ ಚೈತು ಫ್ರೆಂಡ್ಸ್ ಎಲ್ಲ ಕೇಳಿದ್ರಲ್ಲ, ಅವತ್ತೆಲ್ಲ ಅಷ್ಟೆಲ್ಲ ಸರ್ಕಸ್ ಪಡೋ ಬದಲು ಇದನ್ನೇ ಮಾಡಿಬಿಟ್ಟು ಕಳಿಸ್ಬೋದಿತ್ತು. ಬಟ್ ಅವತ್ತು ನೆನಪೇ ಆಗಲಿಲ್ಲ, ಇವಾಗ ನೆನಪಾಯಿತು. ರೆಡಿ ಸ್ವೀಟ್. ಇದು ತಣ್ಣಗಾಗಬೇಕು ಸ್ವಲ್ಪ, ತಣ್ಣಗಾದ್ಮೇಲೆ ಕಟ್ ಮಾಡಬೇಕು, ಅದಕ್ಕೂ ಮುಂಚೆ ಕಟ್ ಮಾಡೋಕ್ಕಾಗಲ್ಲ. ಆಲ್ಮೋಸ್ಟು ಆ ಪ್ಯಾನಲ್ಲೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಬಳ್ದು ತಿಂದಿದ್ದಾಗಿದೆ ನಮ್ಮ ಮಕ್ಕಳು ಇಬ್ಬರು. ಇವಾಗ ಏನೋ ಮಾಡ್ತಾಯಿದ್ದಾರೆ. ಚೆನ್ನಾಯ್ತಪ್ಪ. ಈಗ ನಾನು ನನ್ನ ಮಗ ಎಲ್ಲೋ ಎಲ್ಲೋ ಇದ್ದೀವಿ ಇವತ್ತು ಅಲ್ಲ ಮಗನೇ?
ಹ್ಮ್
ಅಡುಗೆ ಎಲ್ಲ ಆಗಿದೆ, ಒಂದು ಸ್ವಲ್ಪ ಕಬಾಬಿನ ಹಾಕ್ಕೊಟ್ಬಿಡ್ಬೇಕು. ಹಾಕ್ಕೊಟ್ರೆ ಇವರು ತಿಂದು ಮಲಗ್ತಾರೆ. ಇವತ್ತಿನ ಡೇ ವ್ಲಾಗ್ ಹೀಗೆ.
ಹೀಗೆ ಏನ್ ಮಾಡ್ತಿದೀವಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ like, share, comment and subscribe ಅಂತ ಹೇಳ್ತಾ ಈ ಬ್ಲಾಗ್ ನಿಮಗೆ ಎಂಡ್ ಮಾಡ್ತಿದ್ದೀವಿ. Bye friends, thank you for watching. Bye bye
Bye bye bye bye.
bye bye bye
ನನ್ನ ಮಗಳೆಲ್ಲಲ್ಲ ಅಲ್ಲಿಲ್ಲ. ಹ್ಞೂ ನಾ ಅದನ್ನು ಸ್ವೀಟ್ ಕಟ್ ಮಾಡಿದ್ಮೇಲೆ ಬೆಳಿಗ್ಗೆ ತಣ್ಣಗಾಗಬೇಕದು, ಬೆಳಿಗ್ಗೆ ಅಷ್ಟು ತಣ್ಣಗಾಗುತ್ತೆ.
ಅಕ್ಕ
ಅವಾಗ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ ನಾನು, ಕಟ್ ಮಾಡಿದ್ಮೇಲೆ ಹೇಗೆ ಬಂತು ಅಂತ ಮಧ್ಯದಲ್ಲಿ. ಓಕೆ, ಬಾಯ್ ಬಾಯ್.
ಬಾಯ್ ಬಾಯ್.